ಧಿಕ್ಕಾರ. ನಿರ್ಲಕ್ಷ್ಯ ವಹಿಸಿದಂತಹ ವೈದ್ಯಾಧಿಕಾರಿಗಳಿಗೆ, ನಿರ್ಲಕ್ಷ್ಯ ವಹಿಸಿದಂತಹ ವೈದ್ಯಾಧಿಕಾರಿಗಳಿಗೆ ಬರಲಿ, ಬರಲಿ, ಬೇಕೇ ಬೇಕು. ಜೈ ಭೀಮ್, ಜೈ ಭೀಮ್.
ಮಾನ್ಯ DHO ಅವರು ಬರಬೇಕು ಇಲ್ಲಿ. ಅಲ್ಲಿ
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ನಾನು ಮೊದಲನೇದಾಗಿ ಜೈ ಭೀಮ್ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಬೇಡಿಕೆಗಳು ಏನಂದ್ರೆ, ದಲಿತ ಬಾಣಂತಿಯನ್ನು ಉದ್ದೇಶಪೂರ್ವಕ ಅಂತ ನಾವು ಯಾವತ್ತೂ ಹೇಳ್ತಾ ಇಲ್ಲ. ನಾವು ಸರಿಯಾಗಿ ಒಂದು ಟ್ರೀಟ್ಮೆಂಟ್ ಅಂದರೆ ಚಿಕಿತ್ಸೆ ಕೊಟ್ಟಿದ್ರೆ ನಮ್ಮ ಅಕ್ಕ ಬದುಕ್ತಿದ್ಲು, ನಮ್ಮ ಮಗು ಬದುಕ್ತಿತ್ತು. ನಾವಿವತ್ತು ಏನಪ್ಪ ಅಂದ್ರೆ ಸರಿಯಾಗಿ ನಾವು ಅವರಿಗೂ ನೆನಪಿದ್ದೀವಿ. ಡಾಕ್ಟರ್ ಅಂದ್ರೆ ಎರಡನೇ ದೇವರಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆಸ್ಪತ್ರೆಯಲ್ಲಿ ಕುಂತಿರೋದ್ರಿಂದ ನಿರಂತರವಾಗಿ ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತ ಎಲ್ಲ ಬಡವರು, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ
ಆಸ್ಪತ್ರೆ ಮಾಡೋದಕ್ಕೆ, ಅವರನ್ನು ನೀವು ಕಾವಲಾಗಿಟ್ಕೊಳ್ಳೋದಕ್ಕೆ ಮಾತ್ರ ನೀವು ಅವನನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ, ನೀವು ಅಮಾನತು ಮಾಡಿ ಆ ಆದೇಶವನ್ನ ನೀವು ಕಂಪ್ಲಿ ಈ ನಾವೇನು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಲ್ಲ, ಅಲ್ಲಿ ಬಂದು ಆ ಅಮಾನತು ಆದೇಶಗಳನ್ನ ತೋರಿಸಿದ್ರೆ ಮಾತ್ರ ನಾವು ಪ್ರತಿಭಟನೆಯನ್ನ ಕೈ ಮುಟ್ತೀವಿ. ನಾನು ಮೊದಲನೇದಾಗಿ ಏನು ಪೊಲೀಸ್ ಇಲಾಖೆಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಶೋಷಿತ ಅಂದ್ರೆ ಒಬ್ಬ ಹೆಣ್ಮಗಳು, ಅಂದ್ರೆ ಯಾವುದೇ ಸಮುದಾಯದ ಹೆಣ್ಮಗಳಾಗ್ಲಿ ಆ ರೀತಿ ಸಾವನ್ನ ಸಾಯಬಾರ್ದು. ಇದು ಡಾಕ್ಟರ್ ನಿರ್ಲಕ್ಷ್ಯ ಏನಿದೆಯಲ್ಲ, ಇದು ಅಲ್ಲಿ ಏನಂದ್ರೆ ಸರ್ಕಾರಿ ಇಲಾಖೆ, ಸರ್ಕಾರಿ ವೈದ್ಯ ಆಸ್ಪತ್ರೆಗೆ ಹೋಗೋರು ಯಾರು ಕೂಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ತೋರ್ಸೋರಲ್ಲ. ಕೂಲಿ ಕಾರ್ಮಿಕರು, ಬಡವರು, ದೀನದಲಿತರು, ಹಿಂದುಳಿದ ಸಮುದಾಯಗಳು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಅವರನ್ನ ಇವರು ಉದ್ದೇಶಪೂರ್ವಕವಾಗಿ ಏನಪ್ಪಾ ಅಂತಂದ್ರೆ ಸರ್ಕಾರಿ ಬೇರೆ ಬೇರೆ ಹಾಸ್ಪಿಟಲ್ಗಳನ್ನ, ಖಾಸಗಿ ಹಾಸ್ಪಿಟಲ್ಗಳನ್ನ ನಡೆಸೋದು, ಅದ್ರ ಜೊತೆಗೆ ನಾವು ಇಲ್ಲಿ ಬಂದೀವಿ ಅಂತೇಳಿ ಅಟೆಂಡೆನ್ಸ್ ಹಾಕೋದು, ಏನೋ ಸೀರಿಯಸ್ ಇದ್ರು ಕೂಡ ಯಾವುದೇ ರೀತಿ ನೋಡಕ್ ಬರದೆ ಆ ಒಂದು ಕುಟುಂಬವನ್ನ ಇವತ್ತು ವೀರೇಶ್ ಅನ್ನೋ ವ್ಯಕ್ತಿ ತಾಯಿ ಮತ್ತು ಹೆಂಡತಿ ಮತ್ತು ಮಗಳನ್ನ ಕಳ್ಕೊಂಡಿದ್ದಾರೆ. ಇದಕ್ಕೆ ಪರಿಹಾರವನ್ನ ಕೊಡಬೇಕು. ಇದನ್ನ ಪರಿಹಾರ ಕೊಡ್ಬೇಕಂದ್ರೆ ಈ ಕ್ಷೇತ್ರದ ಶಾಸಕರಾದಂತ ಗಣೇಶ್ ಅಣ್ಣವರು ಅಲ್ಲಿ ಹೋಗಿ ಸಾಂತ್ವನವನ್ನು ಹೇಳಿ DOCಗೆ ವಿಡಿಯೋ ಕಾಲ್ ಅನ್ನ ಮಾಡಿ ಹೇಳಿದ್ದಾರೆ, ಸಂತೋಷ. ಆದ್ರೆ ನಾವು ಅಷ್ಟಕ್ಕೆ ಸಾಲದು ಆ ಕುಟುಂಬಕ್ಕೆ ಪರಿಹಾರವನ್ನ ಕೊಡ್ಬೇಕು. ಪರಿಹಾರವನ್ನ ಈ ಸ್ಥಳದಲ್ಲೇ ಬಂದು ಹೇಳ್ಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತದೆ. DOC ಬಂದು ಕೇವಲ ಮನವಿಯನ್ನ ತಗೊಂಡ್ರೆ ನಾವು ಕೇಳೋದಿಲ್ಲ. ಅವರು ಬಂದು ಏನು ನಾವು ಅಂತ ಕೆಲಸದಿಂದ ಅಮಾನತು ಮಾಡಿದಂತ ಆದೇಶಗಳನ್ನ ತೋರಿಸ್ಬೇಕು. ಅದ್ರ ಜೊತೆಗೆ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿಯನ್ನ ಮಾಡ್ಕೊಳ್ಳೋದೇನಂದ್ರೆ, ಅವರ ಗಂಡ ಏನೋ ವೀರೇಶ್ ಇದಾರಲ್ಲ, ಅವರು ಕಂಪ್ಲೇಂಟ್ ಅನ್ನ ದಾಖಲಿಸ್ತಾರೆ. ಅವ್ರದ್ದು ಕಂಪ್ಲೇಂಟ್ ಅನ್ನ ದಾಖಲಿಸಿ ಅವ್ರಿಬ್ಬರ ಮೇಲೆ ಏನೋ ನರ್ಸ್ ಮತ್ತು ವೈದ್ಯರಿದಾರಲ್ಲ ಅವ್ರ ಮೇಲೆ ಪ್ರಕರಣ ದಾಖಲಿಸಿ, ಏನೋ ಕಾಸ್ ಆಫ್ ಏನ್ ನೆಗ್ಲಿಜೆನ್ಸಿ ಇದೆಲ್ಲ, ಡೆತ್ ನೆಗ್ಲಿಜೆನ್ಸಿ, ಅದನ್ನ ನಾವು BNS act ಅಲ್ಲಿ 106 ಅಲ್ಲಿ ಅವ್ರನ್ನ FIR ಮಾಡಿ, ಅವ್ರನ್ನ FIR copy ತಗೊಂಬಂದು ನಮಗೆ ತೋರಿಸ್ಬೇಕು. ಅವ್ರನ್ನ ನಾವು ಕಂಪ್ಲೇಂಟ್ ಯಾರು ಕಂಪ್ಲೇಂಟ್ ಯಾರಿದ್ದಾರೆ ಅವ್ರ ಹಸ್ಬೆಂಡ್ ನಾವು ಸ್ಟೇಷನ್ಗೆ ಕಳಿಸ್ಕೊಡ್ತೀವಿ, ಅವ್ರ ಮೇಲೆ FIR ಹಾಕ್ಬೇಕು. ನಾವು ಇಲ್ಲಿ ಮನವಿಯನ್ನು ಕೊಡೋದಕ್ಕೆ ಸುಮ್ಮನೆ ಫೋಟೋ ಪೋಸ್ಟ್ ಕೊಡೋದಕ್ಕೆ ಬಂದಿಲ್ಲ, ನ್ಯಾಯ ಕೇಳೋದಕ್ಕೆ ಬಂದಿದ್ರೆ ಅದು ನ್ಯಾಯವನ್ನ ನೀವು ಇಲಾಖೆಯವರು ಅವರ ಸಂಬಂಧಪಟ್ಟಂತ ಆ ಒಂದು ಅಧಿಕಾರಿಗಳ ಗಮನಕ್ಕೆ ತಂದು ನಮಗೆ ನ್ಯಾಯವನ್ನ ಕೊಡಿಸ್ಬೇಕಂತ ನಾನು ಈ ಸಂದರ್ಭದಲ್ಲೇ ಕೇಳ್ಕೊಳ್ತೀನಿ. ಜೈ ಭೀಮ್.
ನಿಮ್ಮ ಕ್ಲಿನಿಕ್ ನಲ್ಲಿ ಇವತ್ತಿನವರೆಗೂ ಒಂದು ಸಾವು ನೋವು ಆಗಿಲ್ಲ. ಯಾಕೆ ಸ್ವಾಮಿ? ರೊಕ್ಕ ಕೊಡ್ತಿದಾರಲ್ಲಿ ಯಾಕೆ ಸ್ವಾಮಿ ನಿಮ್ಮ ಕ್ಲಿನಿಕ್ ನಲ್ಲಿ ಒಂದು ಕೂಡ ಇವತ್ತು ಸಾವು ನೋವಾಗಿಲ್ಲ? ಅಲ್ಲಿ ಜವಾಬ್ದಾರಿತವಾಗಿ ನೋಡ್ತಿರ್ತೀರಾ? ಯಾವಾಗ ಗೌರ್ಮೆಂಟ್ ಆಸ್ಪತ್ರೆ ಅಂದ ಕೂಡಲೇ ನೆಗ್ಲೆಕ್ಟ್ ಮಾಡ್ತೀರಾ? ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಕ್ಕಂತ ಜನ ನಮ್ಮಂತ ಬಡವರು, ನಮ್ಮಂತ ಬಡ ಜನರ, ದಲಿತ ಜನಾಂಗಗಳಲ್ಲಿ ಬರೋದು, ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾರೆ. ನಿಮ್ಗೇನಾದ್ರೂ ಡಾಕ್ಟರ್ಗೆ ಬರಕ್ಕಿಲ್ಲ ಅಂತ ಅಂದಿದ್ರೆ, ನಿಮ್ಗೆಲ್ಲರೂ ನೀವು ಡಾಕ್ಟರ್ ಸರಿಗಿಲ್ಲ ಅಂದಿದ್ರೆ ನಿಮ್ಮ ಕ್ಲಿನಿಕ್ ಯಾರಿಗೆ ಬಂದು ಯಾಕೆ ಸಾಯ್ಲಿಲ್ಲ?
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮುಂದಕ್ಕೆ.
ನಮ್ಮ ಪ್ರಶ್ನೆಗೆ ನೀನು ಉತ್ತರ ಕೊಡ್ಬೇಕು. ಇವತ್ತು ನಮ್ಮ ದಲಿತ ನಾಯಕರು ಎಲ್ಲರೂ ಹೇಳ್ತಾ ಇದಾರೆ ಆತನ ಸಸ್ಪೆಂಡ್ ಮಾಡ್ಬೇಕಂತ. ಅಲ್ಲ, ನಮ್ಮದು ಒಕ್ಕೂರ್ಲಿಂದ ಆತನ ಡಿಸ್ಮಿಸ್ ಮಾಡ್ಬೇಕು, ಆತನ ಡಾಕ್ಟರ್ ಪದವಿಯಿಂದ ಆತನ ಕಿತ್ತಾಕ್ಬೇಕು, ಆತನ ಲೈಸೆನ್ಸ್ ಕಳಿಬೇಕು. ಆಮೇಲೆ ಇವೇನು ಸಪರೇಟ್ ಕ್ಲಿನಿಕ್ ನಡೀತಿದಾರಲ್ಲ ಅವನ್ನು ಕೂಡ ಬಂದ್ ಮಾಡ್ಬೇಕಂಬುದೇ ನಮ್ ಡಿಮ್ಯಾಂಡ್ ಆಗ್ಬೇಕು. ಏನು ಇವತ್ತು ಇವ್ರಲ್ದೆ ಇನ್ನ ಎಷ್ಟೋ ಗೌರ್ಮೆಂಟ್ ಡಾಕ್ಟರ್ಗಳು ನೀವು ಇದ್ದೀರಿ, ಯಾಕಪ್ಪ ಈ ತರ ನೆಗ್ಲೆಕ್ಟ್ ಮಾಡ್ತಿದ್ದೀರಿ ನೀವು? ಎದಕ್ಕೆ ಹೇಳಿ? ನಿಮಗೆ ಒಳ್ಳೆ ನಮ್ಮ ದುಡ್ಡಿನಿಂದ ನಿಮಗೆ ಒಳ್ಳೆ ಸುರಕ್ಷಿತವಾದ ಗೌರ್ಮೆಂಟ್ ಆಸ್ಪತ್ರೆ ಕಟ್ಟಿಕೊಟ್ಟಿದ್ದೀವಿ, ಇಕ್ವಿಪ್ಮೆಂಟ್ಗಳನ್ನ ಕೊಟ್ಟಿದ್ದೀವಿ, ನಿಮಗೆ AC ರೂಮ್ಗಳನ್ನ ಕೊಟ್ಟಿದ್ದೀವಿ, ನೀವು ಎಲ್ಲಾದ್ರೂ ಹೋಗಕ ಕಾರ್ ತಿರ್ಗಾಡಕ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಸೌಲಭ್ಯ ಕೊಟ್ಟರು ಕೂಡ ನೀವು ಜನರನ್ನು ಕೊಲ್ತೀರ ಅಂದ್ರೆ ನಾವ್ ಏನ್ ಮಾಡ್ಬೇಕು? ನಮ್ಮ ಹಣದಿಂದ, ನಮ್ಮ ಹಣದ ಸಂಬಳ ತಗೊಂಡು ನೀವು ನಮ್ಮ ಜನರನ್ನು ಕೊಲ್ತಾ ಇದ್ರೆ ನೀವ್ ಯಾಕ್ ಬೇಕಿಲ್ಲಿ? ಇವತ್ತು ನಾವು ಘಂಟಾಘೋಷವಾಗಿ ಇಷ್ಟು ಸಂಘಟನೆಗಳಲ್ಲಿ ನಾವು ಹೇಳ್ತಾ ಇದ್ದೀವಿ, ಡಾಕ್ಟರ್ ರವಿ ಕನಿಕೇರಿ ಅವರೇ, ನಿಮ್ಮದು ಬಹಳ ಆಗಿದೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಗೌರ್ಮೆಂಟ್ ತಮ್ಮ ಸಪರೇಟ್ ಕ್ಲಿನಿಕ್ಗಳನ್ನ ಅವನ್ನ ಮುಚ್ಚಿಕೊಂಡು ನೀವು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಂಗಿದ್ರೆ ಗೌರ್ಮೆಂಟ್ ಅಲ್ಲಿ ಇರ್ರಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ತಾ ಇರಿ. ಇನ್ನು ಬಹಳ ಜನ ಇದಾರೆ, ಎಷ್ಟೋ ಮಂದಿ MBBS ಆಗಿ MD ಆಗಿ ಎಷ್ಟೋ ಜನ ಕಾಯ್ಕೊಂಡು ಕುಂತಿದ್ದಾರೆ. ನಿಮ್ಮಂತ ಕೋಟ್ಯಾನುಗಟ್ಲೆ ಸಂಪಾದಿಸಿ ಜನರ ಜೀವದ ಜೊತೆ ಆಟ ಆಡ್ತಿದ್ರಲ್ಲ, ನಿಮ್ಗೆ ಏನ್ ಅನ್ಬೇಕು ನಾವು? ಈ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಅವನನ್ನ, ಆ ರವಿ ಕನಿಕೇರಿ ಅವನನ್ನ ಮೊದಲು ಅವನ್ನ ಸಸ್ಪೆಂಡ್ ಮಾಡೋದಲ್ಲ, ನಮಗೆ ಬೇಕಾದ್ರೆ ಸಸ್ಪೆಂಡ್ ಅಲ್ಲ, ಅವನ್ನ ಡಿಸ್ಮಿಸ್ ಮಾಡ್ಬೇಕು ಗೌರ್ಮೆಂಟ್ ಅಲ್ಲಿ ಅಂತ ಹೇಳಿ ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇಲ್ಲಿ ನನಗೆ ಮಾತಾಡಕ್ ಅವಕಾಶ ಕೊಟ್ಟ
ಸೇರಿರುವ ಕಾರಣ ಏನಪ್ಪಾ ಅಂದ್ರೆ, ಕಳೆದ 25ನೇ ತಾರೀಕಿನ ದಿನ ಬೆಳಗೋಡಿನಿಂದ ಸೋಮಣ್ಣ ಅಣ್ಣ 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 ಇಲ್ಲಾಂದ್ರೆ ನಮ್ಮ ಇವಾಗ ನಮಗೆ ಆತನ ಕೆಲಸದಿಂದ ಡಿಸ್ಮಿಸ್ ಮಾಡಿ ಆ ಪವರ್ ಇತ್ತಂದ್ರೆ ಮಾಡಿ ನಮಗೆ ವರದಿ ಕೊಡಿ, ನಾವು ಮಾಡಿಸ್ಕೊಡ್ತೀವಿ ಸರ್ ಮಾಡ್ತೀವಿ. ಅವರು ಇವಾಗ ಅವ್ರ ಕಾಯಂ ಗಂಡ ಕಂಪ್ಲೇಂಟ್ ಕೊಡ್ತಾನೆ, ಅವ್ರ ಮೇಲೆ FIR ಆಗುತ್ತೆ. ಇಲ್ಲಾಂದ್ರೆ ನೋಡಿ ಸರ್, ಇಲ್ಲೇನಂದ್ರೆ ಪೊಲೀಸ್ ಇಲಾಖೆಗೆ ನಾವು ಆಭಾರಿ ಆಗಿರ್ತೀವಿ, ಯಾಕಂದ್ರೆ ಅವ್ರು ಅನುಮತಿ ಕೊಟ್ಟಿದ್ರು ಮಾಡಕ್ಕೆ. ಆದ್ರೆ ನಾವು ಅಲ್ಲಿ ಯಾಕೆ ಮಾಡ್ಲಿಲ್ಲ ಅಂತಂದ್ರೆ, ಅಲ್ಲಿ ಯಾರಾದ್ರೂ ಪೇಷಂಟ್ ಬರ್ತಿರ್ತಾರೆ, ಸೀರಿಯಸ್ ಇರ್ತದೆ, ಯಾರಾದ್ರೂ ಸಡನ್ಲಿ ಅಡ್ಡ ಆಯ್ತು, ಏನಾದ್ರೂ ತೊಂದರೆ ಆಯ್ತು, ಅದರಿಂದ ತೊಂದರೆ ಆಗೋದಕ್ಕಿಂತ ಸ್ವಲ್ಪ ಟ್ರಾಫಿಕ್ ಆದ್ರೆ ಏನ್ ಸಮಸ್ಯೆ ಆಗಲ್ಲ, ಎರಡು ಜೀವ ಹೋಗಿದೆ ಏನಾಗಲ್ಲ. ಆ ಉದ್ದೇಶಕ್ಕೋಸ್ಕರ ಇಲ್ಲಿದ್ದೀವಿ ನಾವು. ಯಾರು ಕೂಡ ಕಾನೂನು ಉಲ್ಲಂಘನೆ ಮಾಡೋದಿಲ್ಲ. ನಮ್ಗೇನು.
ಗೌರ್ಮೆಂಟ್ ಯಾರಿಗೆ ಐತಂತನೂ ಅರ್ಥೈಸ್ಕೊಂಡಿಲ್ಲ. ಅರ್ಥೈಸ್ಕೊಂಡ್ರು ಕೂಡ ಅಲ್ಲಿ ಏನಾದ್ರೂ ಮಾತಾಡಿದ್ರ ಈಗ ಮಾತಾಡ್ತೀವಿ, ಈಗ ನೋಡ್ತೀವಿ, ಈಗ ಕಳಿಸ್ತೀವಿ ಅಂತ ಇದೇ ಉತ್ತರ ನಮಗೆ ಬರ್ತದೆ. ಆ ಭರವಸೆಗಳು ನಾವು ಲೀಡರ್ ಎಲ್ಲಾರು ಕಳ್ಕೊಂಡ್ಬಿಟ್ಟಿದ್ವಿ ನಿಮ್ಮ ಮಾತುಗಳಿಗೆ. ಅದಕ್ಕೆ ನಾವೇನಾಗುತ್ತಪ್ಪ ಅಂದ್ರೆ ಇದು ಬೇಡ ನಮಗೆ, ಏನಾದ್ರೂ ಒಂದು ಕ್ರಮ ಆಗುವಂತ ಏನಾದ್ರೂ ಒಂದು ಲಿಖಿತವಾಗಿ ನೀವು ಕೊಟ್ರಕಿನ ನಾವು ಏನಪ್ಪ ಅಂದ್ರೆ ಯಾವ್ದು ಇವರಿಗೆ ಡಿಸ್ಟರ್ಬ್ ಮಾಡಕ್ಕಿಲ್ಲ ಪಬ್ಲಿಕ್ಕಿಗೆ. ನಾವು ಅರ್ಥೈಸ್ಕೊಂಡಿದೀವಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿರೋದ್ರಿಂದ ನಮಗೇನಾಗಪ್ಪ ಅಂದ್ರೆ ಇದು ನಿರಂತರವಾಗಿ ಹಿಂಗ ಆಗ್ತದ, ಅದನ್ನ ತಡೆಗಟ್ಟಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕಂತ. ತಾವು ತಮ್ಮ ಕುಟುಂಬದಾಗ ಯಾರಾದ್ರೂ ಈ ರೀತಿ ಸತ್ತಿದ್ರೆ ತಾವೆಷ್ಟು ಪರಿಚಿತರ ಇದಾಗ್ತದ್ರಿ, ಗಾಬರಿ ಪಡ್ತದ್ರ. ಆ ಹಿನ್ನೆಲೆ ಇಟ್ಕೊಂಡ್ ಕಾಸಿ ನಾವೆಲ್ಲ ಮುಖಂಡ್ರು ಏನಾಗಿದ್ವಪ್ಪ ಅಂದ್ರೆ ಒಂದ್ ಏನಾದ್ರೂ ಒಂದು ಇದಾಗ್ಬೇಕಂತ. ಇಲ್ಲ ನಾನು ಅದನ್ನೇ ಮಾಡ್ತೀವಿ ಅಂದ್ರೆ ನಾವು ಮತ್ತೆ ನಿರಂತರವಾಗಿ ಕೂಡಕ್ಕೆ ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ. ಇದಕ್ಕೆ ಸ್ಪಷ್ಟೀಕರಣ ಯಾರಾದ್ರೂ ಒಬ್ರು ಇದಕ್ಕೆ ಕೊಟ್ಟಾಗ ನಾವೆಲ್ಲರೂ ಮತ್ತೆ ಸಿಕ್ಕು ಮಾತಾಡಿ ನಿಮ್ಗೊಂದು ಸತ್ಯ ಹೇಳ್ತೀವಿ. ಅದಕ್ಕೆ ನಾವೆಲ್ಲ ಇದಾಗ್ತೀವಿ.
ನೋಡಿ ಸರ್, ಇವಾಗ ಸರ್ಕಾರಿ ಇಲ್ಲಿ ಡೆತ್ ಆಗಿದೆ, ಯಾರು ಕೂಡ ಕಂಪ್ಲೇಂಟ್ ಅನ್ನ ಮಾಡಿಲ್ಲ, ಯಾರು ಕೂಡ ಇದು ಮಾಡಿಲ್ಲ.
ಒಬ್ರು ಅಣ್ಣ
ಸುಮಾರು ಸಮಸ್ಯೆ ಆದಾಗ ಕೊನೆಯವರೆಗೂ ನಾರ್ಮಲ್ ಡೆಲಿವರಿ ಆದದ್ದು ಇಟ್ಕೊಳ್ತೀನಿ ಅನ್ನೋದು, ನಾರ್ಮಲ್ ಆಗ್ಲಾರ ಮೂಮೆಂಟ್ ಅಲ್ಲಿ ನೀನು ಬಳ್ಳಾರಿಗೆ ಹೋಗು, ಗಂಗಾವತಿ ಹೋಗೋದು, ಅಷ್ಟರಲ್ಲಿ ದಾರಿಯಲ್ಲಿ ಸತ್ತೋಗ್ಬಿಡು. ಈ ತರ ಸಮಸ್ಯೆಗಳು ಸುಮಾರು ಆದ್ರೂ ಕೂಡ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ. ಇನ್ಮೇಲೆ ಇವಾಗ ಏನೋ ತಾಯಿ ಮತ್ತು ಮಗು ಡೆತ್ ಆಗಿದೆಯಲ್ಲ, ಅವ್ರು ಇವಾಗ ಡಾಕ್ಟರ್ ಅಂತ ಏನಿದ್ದಾರೆ, ಅವ್ರು 4-4 5 ಪ್ರೈವೇಟ್ ಹಾಸ್ಪಿಟಲ್ಗಳನ್ನ ಕಟ್ಟಿದ್ರು. ಅಂತರ್ಗೆಲ್ಲ ಅನುಮತಿ ಹೆಂಗ್ ಕೊಡ್ತೀರಿ ನೀವು? ಅಂತವನ್ನೆಲ್ಲ ಇವಾಗ ಆ ಕಡೆ ಏನೋ ದುಡಿಬೇಕು, ಈ ಕಡೆ.
ಕೈ ಮುಗಿದು ವಿನಂತಿ ಮಾಡ್ತೀವಿ. ನಾವು ಎರಡು ಜೀವ ಕಳ್ಕೊಂಡಿದೀವಿ ಸ್ವಾಮಿ, ನಮಗೆ ಈ ಹೋರಾಟ ಮಾಡಕ ಸಹಕಾರ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಮತ್ತೆ ಈ ತರ ಘಟನೆ ಮುಂದೆ ಆಗ್ಬಾರ್ದು ಅಂಬೋದು ನಮ್ಮ ಉದ್ದೇಶ. ನಿಮ್ಮಲ್ಲಿ ಕೂಡ ಹೆಣ್ಮಕ್ಳಿದ್ದಾರೆ, ಇಲ್ಲ ADHO ಬರ್ಲಿ, ಇಲ್ಲಿ ಬಂದು ಅದಕ್ಕೆ ನಮಗೆ ಏನು ಉತ್ತರ ಕೊಡ್ಬೇಕು ಕೊಡ್ಲಿ, ನಾವು ನಿಮಗೆ ಸಹಕಾರ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದನ್ನ ತನಿಖೆ ಮಾಡಿ CC ಕ್ಯಾಮ್ರಾದವ್ರೆ, ನಾವೇನು ಹಿಂದಿನ ಕಾಲದಲ್ಲಿ ಇದೀವಾ? ಇಲ್ಲ ತಾನೇ, 21ನೇ ಶತಮಾನ ಇದು. ಅವತ್ತಿಗೆ ನಮ್ಮ ಅವ್ವ ತಾಯಿಯವರು ಅಡಿಬೇಕಾದ್ರೆ ಯಾವ ಡಾಕ್ಟರ್ಸ್ ಇದ್ದಿಲ್ಲ, ನಾವೆಲ್ಲ ಹುಟ್ಟಿ ಮನೆಗೆ ಹುಟ್ಟಿವಿ, ನಾವು ಬದುಕಿಲ್ವಾ? ಇವತ್ತು ಯಾವ ಕಾಲದಾಗ ಇದ್ದೀವಿ ನಾವು? ಇಷ್ಟು ಟೆಕ್ನಾಲಜಿ, ಇಷ್ಟು ತಂತ್ರಜ್ಞಾನ ಇದ್ರು ಆಮೇಲೆ ಪೊಲೀಸರು ಇರ್ಬೋದು, ಮೀಡಿಯಾದವರು, ಪತ್ರಕರ್ತರು, ಇದನ್ನ ಸ್ವಲ್ಪ ನೋಡ, ನಾವು ಇದು ದಲಿತರು, ಹಿಂದುಳಿದವರು, ಬಡವರು ಪಟ್ಟ ವೈದ್ಯರನ್ನ ನಿರ್ಲಕ್ಷ್ಯ ವಹಿಸಿದಂತರನ್ನ ಅಮಾನತು ಮಾಡ್ತಾನಂತ ಭರವಸೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮಗೆ ನೊಂದ ಕುಟುಂಬಕ್ಕೆ ಪರಿಹಾರ ಸಿಗಬೇಕು. ಸಿಕ್ಕಾಗ ಮಾತ್ರ ಆ ಎರಡು ಜೀವಕ್ಕೆ ಬೆಲೆ ಸಿಗುತ್ತದೆ. ಆ ಗಂಡನ ಪರಿಸ್ಥಿತಿ ಏನ್ರಿ? ಗಂಡನ ಪರಿಸ್ಥಿತಿ ಏನು? ಇವತ್ತಿನ ಕಾಲದಾಗ ಹೆಂಗೈತೆ? ಹೆಂಡತಿ ಮಕ್ಕಳು ಅಂದ್ರೆ ಕಳ್ಕೊಂಡ್ ಸಿಗ್ತತ? ಏನ್ ವಸ್ತಾ ಏನ್ ತಗೊಂಬರೋಣ ಅಂಗಡಿಯಲ್ಲಿ ಹೋಗಿ?
ಅದಕ್ಕಾಗಿ ನಾವು ಪೊಲೀಸ್ ಇಲಾಖೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ನಮಗೆ ಪ್ರತಿಭಟಿಸೋಕೆ ನೀವು.
ನಾನು ಸತ್ಯದೀನಿ ಎರಡು ವಿಚಾರದಲ್ಲಿ, ಅವ್ರ ವಿಚಾರದಲ್ಲಿ. ಯಾವಾಗ ಒಂದು ಮಹಿಳೆಗೆ ನೀರು ತುಂಬಿದವ, ಬ್ಲಡ್ ಆಗ್ತದ ಅಂದ ತಕ್ಷಣ ನೀನು ಇದು ಸಾಮಾನ್ಯ ಇಲ್ಲ, ಇದು ಸಾಮಾನ್ಯ ಇದಿಲ್ಲ ಅಂತ ಹೋಗಂತಂದ್ಮೇಲೆ ನಾ ಡಾಕ್ಟರ್ ಮಿಸ್ಟರ್ ರವಿ ಅವರಿಗೆ ಹೇಳಿದೆ ನಾನು, ಸ್ವಾಮಿ ನೀವು ಮಾಡಲೇಬೇಕು ಅಂತ ಕಂಡೀಷನ್ ಹಿಂಗೈತೆ ಅಂತ ಕೇಳಿದಾಗ ನೀವು ಹೊರಗಡೆ ಬಂದಾಗ ಏನು ಮಾಡಿದ್ರಿ? ಮತ್ತೆ ನರ್ಸಿಗೆ ಫೋನ್ ಮಾಡಿ ಅವಾಗ ಅಡ್ಮಿಟ್ ಮಾಡಿ ಮಾಡಿದ್ರಿ. ಯಾಕ ದುಡ್ಡು ದುಡ್ಡು ತಗೊಂಡಾಗ ಈ ವಿಚಾರದಲ್ಲಿ ಕೂಡ ಗುರುವಾರ ದಿನ ನೀವು ಡ್ಯೂಟಿ ಆಗಿದ್ರಿ. CC camera ಹೇಳ್ದಂಗೆ, ನಮ್ಮ ಬ್ರದರ್ ಹೇಳ್ದಂಗ CC camera open ಮಾಡ್ರಿ ಮಿಸ್ಟರ್ ವೀರೇಶ್ ಅವರೇ. ಸ್ವಾಮಿ ನಿಮ್ಗೆ ಕೈ ಮುಗಿದು ಕೇಳ್ತಾ ಇದೀವಿ, ಅವ್ರನ್ನ ಮಾತ್ರ ಅಮರತ್ ಮಾಡಬೇಕು. ಇಲ್ಲ ಅಂದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಎಲ್ಲ ಒಂದು ಟೀಮ್. ಇವಾಗ ನಮ್ಮ ಅಕ್ಕ ತಂಗಿಯರಿಗೆ ಏನಾಗೈತೆ, ಅದ್ರ ಜೊತೆಗೆ ನರ್ಸ್ಗಳು, ಮಿಸ್ಟರ್ ವೀರೇಶ್ ಅವರು, ರವೀಂದ್ರ ಅವರು, ಇವ್ರ ಮೇಲೆ ಎಲ್ಲರೂ ಫೇರ್ ಆಗ್ಬೇಕಂತೇಳಿ ಅಣ್ಣವ್ರ ನಿಮ್ ಕೈ ಮಾಡಿ ಕೇಳ್ತಾ ಇದೀನಿ, ಕೈ ಮಾಡಿ ಹೋಗ್ತಾ ಕೇಳಿ ಮಾಡ್ತಾರೆ ಸನ್ಮಾನ ಮಾಡಿ ಹೇಳ್ತಾ ಇದ್ದೀನಿ ಅಣ್ಣ. ಇವ್ರು ಕೂಡ ಬಹಳ ಕೇರ್ ಹಾಕ್ಸಿದಾರ.
ಅವತ್ತಿನ ದಿವಸ ಗಂಡ್ಮಕ್ಳು ಅವ್ರ ಮನೆಗೆ ಹೋಯ್ದ್ರು. ಹೊಲ್ದಲ್ಲಿದ್ದ ನಾನು ಬರ್ತಾ ಇದ್ದೆ. ಫೋನ್ ಮಾಡಿದ್ರು, ಇಲ್ಲಿ ಹಿಂಗೆ ಹಿಂಗೆ ಆಸ್ಪತ್ರೆ ಬಂದಿವಿ ಬಾ ಅಂತೇಳಿ ಕರ್ಕೊಂಡು ಹೋದಾಗ 10:30 11 ಗಂಟೆ ಆಗಿತ್ತು. ಆ ಮೂಮೆಂಟ್ನಲ್ಲಿ ಮಾತ್ರ ಡಾಕ್ಟರ್ ಮಾತ್ರ ಇದ್ರು ಅಷ್ಟೇ. ಚೆಕ್ ಮಾಡಿದ್ರು, ಹೊರಗಡೆ ಸ್ಕ್ಯಾನಿಂಗ್ ಬರ್ಕೊಂಬರ್ರಿ ತೋರ್ಸ್ಕೊಂಬರ್ರಿ ಅಂತ ಹೇಳಿದ್ರು. ನಾವು ಇಲ್ಲಿ ಕಲ್ಗುಡಿ ಡಾಕ್ಟರ್ ಹತ್ರ ಹೋಗಿದ್ವಿ. ಆ ಡಾಕ್ಟರ್ ಹತ್ರ ಹೋದ್ರೆ ಮೆಟ್ಲು ಸ್ವಲ್ಪ ಮೇಲೆ ಏರ್ಬೇಕಾಯ್ತು, ಆಗೋದಿಲ್ಲ, ಏರೋದಕ್ಕಾಗಲ್ಲ, ನಡವಂತ್ರೆ ಎಲ್ಲಾದ್ರೂ ಏನಾದ್ರೂ ಎಡವಟ್ಟಾದ್ರೆ ನಮಗೆ ಪ್ರಾಬ್ಲಮ್, ನಾವು ಬೇರೆ ಕಡೆ ಕಳಿಸ್ತೀವಿ ಅಂತೇಳಿ ಕೊಟ್ಟೂರೇಶ್ವರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಅಲ್ಲಿ ಆಸ್ಪತ್ರೆ ಕಳಿಸಿದ್ರು. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ಮಾಡಿಸಿದ್ವಿ. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡಿಸಿದಾಗ ನಾರ್ಮಲ್ ಅಂತ ಬಂತು. 4 ಗಂಟೆ ಒಳಗಡೆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. 4 ಗಂಟೆ ಒಳಗಡೆ ಡೆಲಿವರಿ ಆಗೋದನ್ನ ಅಡ್ಮಿಟ್ ಮಾಡ್ಕೊಂಡ್ರು ಅಲ್ಲಿ. ಆ ಅಡ್ಮಿಟ್ ಮಾಡ್ಕೊಂಬ ಟೈಮಲ್ಲಿ ಒಬ್ಬರು ಡಾಕ್ಟ್ರು ಯಾರು ಬಂದಿಲ್ಲ, ಒಬ್ಬರು ಯಾರು ಬಂದಿಲ್ಲ ಅಲ್ಲಿ. ಈ ನರ್ಸುಗಳು, ಅಲ್ಲಿ ಇರ್ತಕ್ಕಂಥ ನರ್ಸುಗಳು ಮತ್ತು ಆಶಾ ವರ್ಕರು 4 ಗಂಟೆ ಟೈಮಿಂಗ್ ಹೇಳಿರೋದನ್ನ 5:40ಕ್ಕೆ ಡೆಲಿವರಿ ಆಯ್ತು. ಆ 5:40 ಡೆಲಿವರಿ ಆದಾಗ ಆ ಮಗು ಜೀವ ಇರಲಿಲ್ಲ ಅಲ್ಲಿ. ಆ ಮಗು ಜೀವ ಕಡೆಗೆ, ಮಗು ಕಡೆಗೆ ಉಸಿರಾಟ ತೊಂದರೆ ಐತೆ ಅಂತೇಳಿ ಫೋನ್ ಮಾಡಿ ಒಬ್ಬರು ಮಕ್ಕಳ ಡಾಕ್ಟರ್ ಕರೆಸ್ತಾರ. ಆ ಮಕ್ಕಳ ಡಾಕ್ಟರ್ ಕರೆಸಿದಾಗ ಅವರು ಮಗು ಕಡೆಗೆ ಗಮನ ಹೋಯ್ತ ಹೊರತು ಈ ಕಡೆ ದೊಡ್ಡ ಜೀವದ ಕಡೆ ಗಮನ ಯಾರು ಹರಿಸಿಲ್ಲ ಅಲ್ಲಿ. ಆ ದೊಡ್ಡ ಜೀವದ ಕಡೆ ಗಮನ ಹರಿಸಿದ್ರೆ ಆ ಮಗುವಿಗೆ ಬದುಕ್ತಿತ್ತೇನೋ. ಆ ಪಾಪು ಕಡೆಗೆ ಗಮನ ಕೊಟ್ಟು ಆ ಮಗು ಒಂದ್ ಅರ್ಧ ಗಂಟೆ ಆದ್ಮೇಲೆ ಆ ಜೀವ ಹೋಗಿದೆ ಅಂತ ಹೇಳಿದ್ರು. ತದನಂತರ ಸ್ವಲ್ಪ ಹೊರಗಡೆ ಒಳಗಡೆ ತಿರುಗಾಡೋಕ ಶುರು ಮಾಡಿದ್ರು. ಶುರು ಮಾಡಿದ ನಂತರ ಒಂದಿಬ್ರು ಇನ್ನ ಇಬ್ರು ಡಾಕ್ಟರ್ ಬಂದ್ರು.
ಆ ಇಬ್ಬರು ಡಾಕ್ಟರ್ ಬಂದಾಗ ಹೇಳಿದ್ರು ರಕ್ತಸ್ರಾವ ಬಹಳ ಆಗಿದೆ, ನಾವಾಗಿ ಎಲ್ಲರೂ ಫೋರ್ಸ್ ಆಗಿ ಕೇಳಿದ್ದಕ್ಕೆ ಹೇಳಿದ್ರು ಅವರು. ಫೋರ್ಸ್ ಆಗಿ ಕೇಳಿದ್ದಕ್ಕೆ ಆ ಹುಡುಗಿ ಬಹಳ ರಕ್ತಸ್ರಾವದಿಂದ ಇದಾಗಿದೆ, ಬಳ್ಳಾರಿಗೆ ಬರ್ಕೊಡ್ತೀವಿ ಅಂತೇಳಿ 9, 8:45, 9 ಗಂಟೆ ಅವಾಗ ಕಳಿಸ್ತಾರೆ ಬಳ್ಳಾರಿ. ಆ ಬಳ್ಳಾರಿ ಕಳಿಸಿದಾಗ ಅಲ್ಲಿ ಹೇಳಿದ್ರು ಡಾಕ್ಟರ್ಸ್ನ, ನೀವು 2-3 ತಾಸು ಏನ್ ಮಾಡಿದ್ರಿ ಅಲ್ಲಿ, ಜಲ್ದಿ ಕರ್ಕೊಂಡ್ ಬಂದಿದ್ರ, ಈ ಲಾಸ್ಟ್ ದೊಡ್ಡ ಜೀವ ಆದ್ರೂ ಉಳಿತಿತ್ತ ಅಂತ ಹೇಳಿದ್ರು ಅಲ್ಲಿ.
ಇವೆಲ್ಲ ಚಂದ ಬೈದಾರೆ ಡಾಕ್ಟ್ರ.
ಅವರಾದ್ರೂ ಅಲ್ಲಿ ಬೈದ್ರು. ಈ ಕ್ರಮ ಯಾರಿಗೂ ಆಗ್ಬಾರ್ದು. ನನ್ನಂತೆ ಹೆಣ್ಮಕ್ಳು ಬೇರೆಯವರಿಗೆ, ಬೇರೆ ಕುಟುಂಬದವರಿಗೆ ಯಾರಿಗೂ ಈ ತರ ಅನುಮಾನ ಏನು ಈ ತರ ಆಗ್ಬಾರ್ದು. ಯಾವ್ದು ನೆನೆಸಂಡ್ರೆ ಜೀವ ಜಲ್ಲಂತದೆ. ಯಾವುದೇ ಕಾರಣಕ್ಕೂ ಅಲ್ಲಿರ್ತಕ್ಕಂಥ ಆಶಾ ವರ್ಕರು, ನರ್ಸ್ಗಳು ಮತ್ತು ಡಾಕ್ಟರ್ಸ್, ಅಲ್ಲಿರ್ತಕ್ಕಂಥ ಫೆಸಿಲಿಟಿ ಎಲ್ಲ ಬೇಕು. ಆದ್ರೆ ಅಲ್ಲಿ ಒಬ್ಬರು ಡಾಕ್ಟರ್ ಇರ್ಲಾರ್ದಾಗ ನಮ್ಗೆ ನೋವಾಗ್ತಿದೆ, ಬಹಳ ನೋವಾಗ್ತಿದೆ. ಅವರಿಗೆ ಯಾವುದೇ ರೀತಿಯ ಸಸ್ಪೆನ್ಸ್ ಸಿಗದೆ ಹೋದ್ರೆ ನಾವು ನೇಣಿಗೆ ಶರಣಾಗೋ ಸ್ಥಿತಿಯಲ್ಲಿದ್ದೇವೆ. ಇವಾಗ ನಮ್ಮ ಕುಟುಂಬ ಎಲ್ಲ ಬಹಳ ಬೀದಿಗೆ ಬಂದಿದೆ. ನೆನೆಸ್ಕೊಂಡ್ರೆ ಬಹಳ ದುಃಖ ಆಗ್ತದ ನೋಡ್ರಿ. ಅವ್ರ ಒಂದು ಇದಕ್ಕೆ ಏನ್ ಪರಿಹಾರ ಮಾಡ್ತೀರಿ ನೋಡ್ರಿ ನೀವು.
ಇಲ್ಲ ಇಲ್ಲ ಕುಂದ್ರ ಇಲ್ಲ ತಮ್ಮ, ಇಲ್ಲ ಅಂತ.
ನಮ್ಗೆ ಅರ್ಥ ಆಗ್ತದೆ, ಘಟನೆ ನಡೆದಿದೆ, ಎರಡು ಜೀವ ಹೋಗಿದೆ, ನಮಗೂ ಗೊತ್ತಿದೆ. ಬಟ್ ನಿಮ್ಮ ನೋವು ಏನಿದೆಯೋ ನಿಮ್ಗೆ ನೀವೆಲ್ಲ ಮಾತಾಡೋ ಭಾಷೆಯಲ್ಲಿ ನನಗೆ ಅರ್ಥ ಆಗ್ತಾ ಇದೆ. ಸೊ ಅದು ನಿಮ್ಮದು ಜೀವ ಕಳ್ಕೊಂಡಿರೋದು, ಸಾವು ನೋವು ಕಂಡಿರೋದು, ಅದಕ್ಕೆ ನಮಗೂ ಅರ್ಥ ಆಗುತ್ತೆ. ನಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಘಟನೆ ನಡೆದಿದೆ. ಬಟ್ ಅದರಲ್ಲಿ ತಾವು ಹೇಳ್ದಂಗೆ ಯಾರ ಕಡೆಯಿಂದ ತೊಂದರೆ ಆಗಿದೆ, ಯಾರ ಕಡೆಯಿಂದ ನೆಗ್ಲಿಜೆನ್ಸ್ ಆಗಿದೆ ಅಂತಂದು ಮೇಲ್ನೋಟಕ್ಕೆ ಏನು ಕಂಡು ಬಂದಿದೆಯೋ ಅದನ್ನ ಇಮಿಡಿಯೇಟ್ ಆಗಿ DHO ಅವರು ಅವರ ಹಂತದಲ್ಲಿ ಏನು ಕೆಲಸ ಮಾಡ್ಬೇಕು ಅದನ್ನು ಮಾಡಿದ್ದಾರೆ. ಇನ್ನು ಮುಂದಿನ ಹಂತದಲ್ಲಿ ಏನಿದೆಯೋ ತಾವೇನು ಹೇಳ್ತಾ ಇದ್ರಿ, FIR ಮಾಡಬೇಕು ಮತ್ತೆ ಅಥವಾ ಅವ್ರಿಗೆ ಡಿಸ್ಮಿಸ್ ಮಾಡಬೇಕು, ಆ ಥರ ಏನು ಅಂತ ಇದೆಯಲ್ಲ ತಮ್ಮ ಡಿಮ್ಯಾಂಡ್ಸು, ಖಂಡಿತ ಅದನ್ನು ನಾನು ಮಾನ್ಯ DHO ಅವ್ರಿಗೆ ತಿಳಿಸ್ತೇನೆ ಒಂದು. ಸೊ ಈಗ ನೀವು ಇಮಿಡಿಯೇಟ್ ಆಗಿ ಆಕ್ಷನ್ DHO ಅವರೇ ತಂದು ಕೊಡಬೇಕು ಅಂತಂದ್ರೆ ಇದನ್ನು ಕೂಡ ನಾನು DHO ಅವ್ರಿಗೆ ಕನ್ವೆ ಮಾಡ್ತೀನಿ. ಅವ್ರದ್ದು ಈ ಥರ ಕೇಳ್ತಾ ಇದ್ದಾರೆ ಸರ್, ಏನು ಮಾಡೋದು ಅಂತ ನಾನು ಕೇಳ್ತೀನಿ. ಸೊ ನನಗೊಂದು ನಿಮ್ಮ ಎಲ್ಲ ನೋವುಗಳನ್ನ ನಾನು ಅರ್ಥ ಮಾಡಿಕೊಂಡು DHO ಅವರಿಗೆ ಒಂದು ಮೆಸೇಜ್ ಕೊಡ್ತೀನಿ. ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ಬಿಟ್ಟು ನಾನು ಮತ್ತೆ ನಿಮ್ಮ ಹತ್ರ ಮಾತಾಡ್ತೀನಿ. ಆಗ್ಬೋದಾ?
ಕೊಡಿ ಸರ್, ಕೊಡಿ
Thank you.
Inspector ಕಂಪ್ಲಿ. ವಿಷಯ ಏನಂದ್ರೆ, ವೈದ್ಯಕೀಯ ಕಾರ್ಯ ವಿಧಾನವನ್ನು ವರ್ಗಾಯಿಸುವಾಗ ತನ್ನ ಕರ್ತವ್ಯ ನಿರ್ಲಕ್ಷ್ಯದಿಂದ ತಾಯಿ ಮತ್ತು ಮಗುವಿನ ಮರಣವನ್ನುಂಟು ಮಾಡಿದ ಡಾಕ್ಟರ್ ರವೀಂದ್ರ ಕನಿಗೇರಿ, ಸ್ತ್ರೀ ರೋಗ ತಜ್ಞರು, ಸಮುದಾಯ ಆರೋಗ್ಯ ಕೇಂದ್ರ ಕಂಪ್ಲಿ ಹಾಗೂ ಶ್ರೀಮತಿ ರಜನಿ ಗುತ್ತಿಗೆ ಆಧಾರಿತ ಶುಶ್ರೂಷಣ ಅಧಿಕಾರಿಗಳಾದ ಇವರುಗಳು ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಪತ್ನಿಯಾದ ಸಿ ಚಂದ್ರಮ್ಮ, ಗಂಡ ವೀರೇಶ್, ರಾಮಸಾಗರ, ವಯಸ್ಸು 28, ಪರಿಶಿಷ್ಟ ಜನಾಂಗದ ಚಲವಾದಿ ಸಮುದಾಯಕ್ಕೆ ಸೇರಿದವರಾಗಿದ್ದು ರಾಮಸಾಗರ ಗ್ರಾಮದ ನಿವಾಸಿಗಳಾಗಿರುತ್ತೇವೆ. ದಿನಾಂಕ 25/9/2025ರಂದು ಬೆಳಗ್ಗೆ 11 ಗಂಟೆಗೆ ಸಮುದಾಯದ ಆರೋಗ್ಯ ಕೇಂದ್ರ ಕಂಪ್ಲಿಗೆ ಬಂದು ಡೆಲಿವರಿ ಉದ್ದೇಶಕ್ಕೆ ದಾಖಲಿಸುತ್ತೇವೆ. ಶ್ರೀಮತಿ ರಜನಿ ಖಾಸಗಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡಿಸಿರುವಂತೆ ತಿಳಿಸುತ್ತಾರೆ. ಸ್ಕ್ಯಾನಿಂಗ್ ಮಾಡಿಸಿ ಮತ್ತೆ ನಾವು ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ ವಾಪಸ್ ಬಂದು ತೋರಿಸಿದಾಗ ಶ್ರೀಮತಿ ರಜನಿ ಶುಶ್ರೂಷಣಾ ಅಧಿಕಾರಿಗಳು ಸ್ಕ್ಯಾನಿಂಗ್ ರಿಪೋರ್ಟ್ ನಾರ್ಮಲ್ ಎಂದು ಹೇಳುತ್ತಾರೆ. ಅಲ್ಲಿಂದ ಅತಿಯಾದ ನೋವು ಕಾಣಿಸಿಕೊಂಡರೂ ಡಾಕ್ಟರ್ ನನ್ನ ಹೆಂಡತಿಯನ್ನು ನೋಡುವುದಕ್ಕೆ ಬಂದಿರುವುದಿಲ್ಲ. ತಮ್ಮ ಕರ್ತವ್ಯದ ಅವಧಿಯಲ್ಲಿ ಸರಿಯಾದ ಸಮಯಕ್ಕೆ ಬಾರದ ವೈದ್ಯ ಡಾಕ್ಟರ್ ರವೀಂದ್ರ ಮತ್ತು ರಜನಿ ಸಾಯಂಕಾಲ 5:40ಕ್ಕೆ ಬಂದು ತರಾತುರಿಯಲ್ಲಿ ಡೆಲಿವರಿ ಮಾಡಿಸಲು ಮುಂದಾಗಿರುತ್ತಾರೆ. ಅಷ್ಟರೊಳಗೆ ಹೊಟ್ಟೆಯಲ್ಲಿ ಮಗು ಮರಣವನ್ನು ಹೊಂದಿರುತ್ತದೆ. ಮಗುವಿನ ಸಾವನ್ನು ತಿಳಿಸಿದರೆ ನಮ್ಮ ನಿರ್ಲಕ್ಷ್ಯತನ ಗೊತ್ತಾಗಿ ಕುಟುಂಬ ನಮ್ಮ ಮೇಲೆ ತಿರುಗಿ ಬೀಳುವುದು ಎನ್ನುವುದನ್ನು ಮನಗಂಡು ಈ ಮಗುವನ್ನು ಐಸಿಯುನಲ್ಲಿ ಸ್ವಲ್ಪ ಸಮಯ ಇರಿಸಿ ನಂತರ ಮಗುವಿನ ಉಸಿರಾಟದ ಬಡಿತ ನಿಂತಿದೆ ಎಂದು ಕುಟುಂಬಸ್ಥರಿಗೆ ಸುಳ್ಳು ತಿಳಿಸಿರ್ತಾರೆ.
ದಯಮಾಡಿ ಕುಂದ್ರಪ್ಪ ಅಣ್ಣ ತಮ್ಮಂದ್ರೆ, ಇವತ್ತೊಂದ್ ದಿವಸ ನಿಮ್ ಸಾಮ್ರಾಜ್ಯ ಹೋಗಲ್ಲ. ನಮ್ ತಂಗಿಗೆ ಈಗ ಶಾಂತಿ ಸಿಗ್ಬೇಕು. ಮಚ್ಚಣ.
ನಂತರ ಆ ಮಗುವಿನ ತಾಯಿಗೆ ಅತಿಯಾದ ರಕ್ತಸ್ರಾವವಾದರೂ ಯಾವುದೇ ಟ್ರೀಟ್ಮೆಂಟ್ ನೀಡದ ವೈದ್ಯಾಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸದೆ ರಾತ್ರಿ 8 ಗಂಟೆ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ ಹೋಗುವಂತೆ ಏಕಾಏಕಿ ತಿಳಿಸುತ್ತಾರೆ. ಅತಿಯಾದ ರಕ್ತಸ್ರಾವ ಆಗಿದ್ದರೂ ಅದನ್ನು ಕಡಿಮೆ ಮಾಡುವುದಕ್ಕೆ ನೋಡುವುದಿಲ್ಲ. ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಸರಿಯಾಗಿ ಸುಮಾರು 9:40ಕ್ಕೆ ಬಂದಿದ್ದೆವು. ಅಷ್ಟೊತ್ತಿಗಾಗಲೇ ಅತಿಯಾದ ರಕ್ತಸ್ರಾವವಾಗಿ ಅಲ್ಲಿನ ವೈದ್ಯಾಧಿಕಾರಿಗಳು ಇಷ್ಟು ತಡವಾಗಿ ಏಕೆ ಬಂದಿರಿ, ಎಲ್ಲಿಂದ ಬಂದಿರಿ ಎಂದು ಕೇಳಿ ಅತಿಯಾದ ರಕ್ತಸ್ರಾವ ಆಗಿರುವುದನ್ನು ನೋಡಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಪ್ರಾರಂಭಿಸುತ್ತಾರೆ. ಬೆಳಿಗ್ಗೆ 3:40ಕ್ಕೆ ಚಿಕಿತ್ಸೆ ಫಲಕಾರಿಯಾಗದೆ ಕಂಪ್ಲಿ ವೈದ್ಯರುಗಳ ನಿರ್ಲಕ್ಷ್ಯದಿಂದ ಸರಿಯಾದ ಸಮಯಕ್ಕೆ ಡೆಲಿವರಿ ಮಾಡಿಕೊಳ್ಳದೆ ನಿರ್ಲಕ್ಷ್ಯತನದ ವಹಿಸಿದ್ದರಿಂದ ಪರಿಣಾಮವಾಗಿ ನನ್ನ ಹೆಂಡತಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಮರಣ ಹೊಂದಿರುತ್ತಾರೆ. ಈ ಸಾವಿಗೆ ಕಾರಣರಾದ ಈ ಮೇಲಿನ ಇಬ್ಬರು ವೈದ್ಯಾಧಿಕಾರಿಗಳು ವಿರುದ್ಧ ಫಿರ್ಯಾದಿ ದಾಖಲಿಸಿ ನಮ್ಮ ಕುಟುಂಬಕ್ಕೆ ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಇದೆಯೋ ಅದನ್ನ ನಾವು ಖಂಡಿತ ನಿಮ್ ಜೊತೆ ಚರ್ಚೆ ಮಾಡಿ ಮಾಡ್ತೀವಿ.
ಈಗಂತ ನೋಡಿದ್ರಲ್ಲ, ಇದ್ರಲ್ಲಿ ಏನ್ ಸಾಧ್ಯ ನೋಡಿದ್ರಲ್ಲ.
ಅಲ್ಲ ಅಲ್ಲ, ನಾನು ಡಿಸ್ಕಸ್ ಇಲ್ಲ, ಹಂಗಲ್ಲ, ಡಿಸ್ಕಸ್ ಮಾಡ್ಬೇಕು, ನಿಮ್ ಜೊತೆ ಡಿಸ್ಕಸ್ ಮಾಡ್ತೀವಿ. ಕೇಳ್ರಿ, ಇದು ಮುಗಿದ ಮೇಲೆ ನೀವು
ಯಾಕಂದ್ರೆ ಅವ್ರು ಮಾತಾಡತನ
ಸರ್, ಇಲ್ಲಿ ಡಿಸ್ಕಸ್ ಮಾಡುವಂತದ್ದು ಏನಿಲ್ಲ. ಇವಾಗ ಸ್ವತಃ ಅವರ ಏನ್ ಆಯಮ್ಮ ಸತ್ತೋಗಿದ್ದಾಳಲ್ಲ, ಅವ್ರ ಗಂಡನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಲ್ಲಿ ಯಾರು ನಾವು ಹೊರಗೆ ಬಂದಿರೋ ಕೊಟ್ಟಿಲ್ಲ. ಹಾಗಾಗಿ ಇದನ್ನ ಪ್ರಕರಣ ದಾಖಲಿಸಿ, ಫಿರ್ಯಾದಿ ದಾಖಲಿಸಿ ನಮಗೆ ತಂದು ಕೊಡ್ಬೇಕು ಇವತ್ತು ಸರ್.
ಯಾವಾಗ? ಇಲ್ಲ ಇಲ್ಲ, ನಾವು ಹೇಳ್ತೀವಿ ಕೇಳ್ರಿ. ನಾವು ನೋಡಪ್ಪ, ನೀವು ಎರಡು ಜನ ಬರ್ರಿ, ನೀವೇನು ಇಲ್ಲಿಂದಾನೇ ಬರ್ರಿ, ನೀವು ಇದು ಮುಗಿದ ಮೇಲೆ ಅರ್ಥ ಆಯ್ತಲ್ಲ.
ಸರ್, ಇದು ನನ್ನ ಮನೆಯದಲ್ಲ ಸರ್, ಒಬ್ರಿಬ್ರು ಬರಕ್ಕೆ.
ನಾವು ನಮ್ಮ ಕೇಳ್ರಿ, ನಮ್ಮ ನೀವು ಹೇಳ್ದಂಗೆ ಆಗೋದಿಲ್ಲ, ಬಂದು ಕೂರ್ರಿ ದಯವಿಟ್ಟು.
ಹೋಗಿ ಚರ್ಚೆ ಮಾಡೋಣ, ಪ್ರೊವಿಷನ್ಸ್ ಗಳನ್ನ ನೋಡೋಣ. ಏನ್ರಿ?
ಇದ್ರೆ ಖಂಡಿತ ಮಾಡ್ಕೊಡ್ತೀವಿ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಏನಿದೆಯೋ ಅದನ್ನ ಮಾಡ್ಕೊಡ್ತೀವಿ.
ಇತ್ತಂದ್ರೆ ಯಾವುದೇ
ನಿಮ್ಗೆ ಕೇಳಿದ ಡಿಮ್ಯಾಂಡ್ಸ್ನ ನಾನು ಮಾನ್ಯ DHO ಹತ್ರ ಡಿಸ್ಕಸ್ ಮಾಡಿದೆ. ಸರ್, FIR ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಡಾಕ್ಟ್ರು ಮತ್ತು ಸಿಸ್ಟರ್ ಮೇಲೆ ಆ್ಯಕ್ಷನ್ ಆಗ್ಬೇಕಂತ ಹೇಳ್ತಾ ಇದ್ದಾರೆ ಸರ್. ಅಂತಂದರೆ ಈಗ ಆಲ್ರೆಡಿ DHO ಹಂತದಲ್ಲಿ ಇರ್ತಕ್ಕಂಥ ಏನು ಕಾನೂನು ಪ್ರಕಾರ ಏನು ಲಿಮಿಟ್ಸ್ ಇದೆಯೋ ಅದನ್ನು ನಾವು ಆಲ್ರೆಡಿ ಆ್ಯಕ್ಷನ್ ಟೇಕನ್, ಅಂದರೆ ಒಂದು ಕಡೆಯಿಂದ ವರ್ಗಾವಣೆ ಮಾಡೋದಾಗಿರ್ಬೋದು ಅಥವಾ ಅವ್ರ ಮೇಲೆ ಎಂಕ್ವೈರಿ ಪುಟಪ್ ಮಾಡೋದಾಗಿರ್ಬೋದು ಆಗಿಬಿಟ್ಟಿದೆ. ನಿನ್ನೆನೇ ಎಂಕ್ವೈರಿ ಎಲ್ಲ ಗ್ರೂಪ್ ಆಫ್ ಡಾಕ್ಟರ್ಸ್ ಬಂದ್ಬಿಟ್ಟು ಎಂಕ್ವೈರಿ ಮಾಡ್ಕೊಂಡು ಹೋಗಿ ವರದಿ ಒಪ್ಪಿಸ್ತಿದ್ದಾರೆ. ಅದಾದಮೇಲೆ ಅವ್ರಿಗೆ ಈಗ ಪ್ರಿಲಿಮಿನರಿ ಎಂಕ್ವೈರಿ ಪ್ರಕಾರ ಎಲ್ಲಾದರೂ ನೆಗ್ಲಿಜೆನ್ಸ್ ಅಂತ ಪ್ರೂವ್ ಆಗಿದ್ರೆ ಖಂಡಿತ ಅವ್ರ ಮೇಲೆ ಆ್ಯಕ್ಷನ್ ಆಗುತ್ತೆ. ಸೊ ಇದರಲ್ಲಿ ಯಾವುದೇ ಎರಡನೇ ಮಾತಿಲ್ಲ. ಖಂಡಿತ ಅವ್ರಿಗೆ ಒಂದು ವೇಳೆ ಅನ್ಯಾಯ ಆಗಿದ್ರೆ ಅವ್ರು ಖಂಡಿತ
ಅಲ್ಲ ಸರ್, ಅನ್ನ ಆಗಿದ್ರೆ ಅನ್ನ ಆಗಿರೋಕ್ಕೋಸ್ಕರ ಕುಂತಿರೋದು ಸರ್. ಮತ್ತೆ
ಅನ್ಯಾಯ ಆ ತಾಯಿಗೆ ಆಗಿದೆ.
ದಯಮಾಡಿ ಡಾಕ್ಟ್ರು ಏನ ಹೇಳ್ತಾರಲ್ಲ, ಅಲ್ಲ ಗೊತ್ತಾಗ್ತದ ನಿಮಗ?
ಸುಳ್ಳು ಹೇಳಿದ್ರೆ ಕೇಳ್ಬೇಕತ್ತ.
ಅಲ್ಲ,
ಆಲ್ರೆಡಿ ಎಂಕ್ವೈರಿ ರಿಪೋರ್ಟ್ ಹೋಗಿದೆ, ಹೋಗ್ಬಿಟ್ಟು ಆ್ಯಕ್ಷನ್ ಆಗುತ್ತೆ. ಆ್ಯಕ್ಷನ್ ಮೇಲೆ ಏನು ಡೈರೆಕ್ಷನ್ ಸ್ಟೇಟಿಂದ ಬರುತ್ತೋ ಅದನ್ನು ಖಂಡಿತ ಅಳವಡಿಸ್ತೀವಿ. ಸೊ ಇದರಲ್ಲಿ ಎರಡು ಮಾತಿಲ್ಲ ಅಂತಂದ್ಬಿಟ್ಟು ಅವ್ರು ಹೇಳಿದ್ದಾರೆ.
ನೋಡಿ ಸರ್, ಇವಾಗ ಎತ್ತವ್ರಿಗೆ ಯಜ್ಞಾನ ಮತ್ತು ಅವ್ರವ್ರ ಇಲಾಖೆಗೆ ಅವ್ರವ್ರ. ನಾವು ಇವಾಗ ಪ್ರಾಮಾಣಿಕವಾಗಿ ತನಿಖೆ ಆಗ್ತದಂತ ಹೆಂಗ್ ನಂಬೋದು? ಇವಾಗ ನಿಮ್ಮ ಇಲಾಖೆ ಡಾಕ್ಟರ್ಗಳನ್ನ ಕರೆಸಿ ಇಲ್ಲಿ ಅವ್ರದ್ದೇನ್ ತಪ್ಪು ಆಗಿಲ್ಲ, ಅಯ್ಯಮ್ಮನೆ ಆ ತರನು ಮಾಡ್ಬೋದಲ್ಲ, ನಾವ್ ಹೆಂಗ್ ನಂಬೋದು ನಿಮ್ನ?
ಕರೆಕ್ಟ್ ಕರೆಕ್ಟ್, ನಿಮ್ಮ ಅನುಮಾನ ಕರೆಕ್ಟ್, ನಿಮ್ಮ ಅನುಮಾನ ಕರೆಕ್ಟ್ ಇದೆ.
ಸ್ವಾಮಿ, ಸ್ವಲ್ಪ ಇವ್ರೆ ಸ್ವಲ್ಪ ನೀವು ಆ ಥರ ಸ್ವಾಮಿ, ನಿಮ್ಮ ಪ್ರಾವಿಷನ್ ನಲ್ಲಿ ಗೌರ್ಮೆಂಟ್ ಸರ್ವೆಂಟ್ ಮಾಡ್ಕಂತ ಪ್ರೈವೇಟ್ ಆಸ್ಪತ್ರೆ ನಡೆಸ್ತಕ್ಕಂತ ಏನಾದ್ರು ಇದೆಯಲ್ಲ?
ಹೇಳಿ. KPME Karnataka private publishment act ಅಂತಂದು ಇದೆ. ಅದರಲ್ಲಿ ಯಾರಾದರೂ ರಿಜಿಸ್ಟರ್ ಮಾಡಿಕೊಂಡು ಕರ್ತವ್ಯದ ಅವಧಿಗಳು ಮುಗಿದ ಮೇಲೆ ಮಾಡ್ಬೋದು ಅಂತ KPMA ಆ್ಯಕ್ಟ್ನಲ್ಲಿ ಇದೆ ಸರ್.
ಹೋಗ್ಲಿ, ಆ ಡ್ಯೂಟಿಯಲ್ಲಿ, ಆ ಡ್ಯೂಟಿ ಒಳಗಡೆ, ಅಲ್ಲಿಂದ ಅಲ್ಲಿಗೆ ಅದಾರ ಅಂತ ನಿಮ್ಮಲ್ಲಿ ಪ್ರೆಸೆನ್ಸ್ ಆಫ್ ಇದ್ರ ಡ್ಯೂಟಿ ಒಳಗಡೆ ಐತೆ ಅನ್ನೋದಕ್ಕೆ ಏನಾದ್ರು ನೀವು ರೆಕಾರ್ಡ್ ಕಲೆಕ್ಟ್ ಮಾಡ್ತೀರಾ?
ಹೌದು, ಇಲ್ಲ, ತಾವು ಹೇಳಿದ್ ಕರೆಕ್ಟ್ ಇದೆ. ಈಗ ಆ ಥರ ಆನ್ ಡ್ಯೂಟಿ ಇದ್ಬಿಟ್ಟು
ನಾವ್ ಯಾಕೆ ಇದು ಈ ಸಮಸ್ಯೆ ನಾನ್ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಅವ್ರು 24 ಅವರ್ಸ್ ಮನೇಲಿ ಇರ್ತಾರ. ಎಮರ್ಜೆನ್ಸಿ ಯಾರಾದ್ರೂ ಕಾಲ್ ಮಾಡಿದ್ರೆ ಮಾತ್ರ ಆಸ್ಪತ್ರೆಗೆ ಬರ್ತಾರೆ.
ಸರ್.
ಇಲ್ಲ ಅಂದ್ರೆ ಆ ಟೈಮ್ನಾಗ ಇರೋದೇ ಇಲ್ಲ.
ಆಮೇಲೆ
4 ಗಂಟೆ ಡ್ಯೂಟಿ ಇರ್ಬೇಕಲ್ಲ.
ಒಂದ್ ನಿಮಿಷ ಸರ್, ಯಾರೇ ಕರ್ತವ್ಯ ಎಸಗಿದ್ರ ಅಂತ ಗೊತ್ತಾದ್ಮೇಲೆ ವರ್ಗಾವಣೆ ಮಾಡ್ಬೇಕಂತ ಕಾನೂನನ್ನಿಲ್ಲ, ಅಮಾನತನ್ನು ಮಾಡ್ಬೋದು. ಮಾಡಿಬಿಟ್ಟು ತನಿಖೆ ನಡೆಸಿ. DHO ಸರ್ಗೆ ಹೇಳ್ರಿ, ಸರ್ ನೀವು ವರ್ಗಾವಣೆ ನಿಮ್ಮಿಷ್ಟು ಬಂದಂಗ ಸಿಸ್ಟಮ್ ಪ್ರಕಾರ ಮಾಡ್ಕೊಂಡ್ರಲ್ಲ, ಅವ್ರನ್ನ ಕರ್ತವ್ಯ ನಿರ್ಲಕ್ಷ್ಯ ವಹಿಸ್ಯಾನಂದಾಗ ವರ್ಗಾವಣೆ ಮಾಡೋದಲ್ರಿ, ಅಮಾನತು ಮಾಡಿ ತನಿಖೆ ನಡೆಸಿ, CC camera ಫುಟೇಜ್ಗಳನ್ನ ತನಿಖೆ ಮಾಡಿಸಿ, ರೆಕಾರ್ಡ್ಗಳನ್ನ ತೆಗಿ, ಯಾರು ಹಾಜರಿದ್ರು 8 ಅವರ್ಸ್ ಅಂತ ಹೇಳಿದ್ರಲ್ಲ ನೀವು ತಾನೇ. ಇಲ್ಲಿ ಎಲ್ಲರೂ ನಾವು ಇಂಗ್ಲೀಷ್ ಬರ್ಲಾರ್ದವ್ರು ಇದೀವಿ, ದಯಮಾಡಿ ನಮಗೆ ಕನ್ನಡದಲ್ಲೇ ಹೇಳಿ. 8 ತಾಸಿಗೆ ಒಂದ್ಸಲ ಡ್ಯೂಟಿಗೆ ಅಟೆಂಡ್ ಆಗ್ಬೇಕಲ್ಲ, ಯಾರ್ಯಾರು ಇದಾರ ಅವರೆಲ್ಲ ರೆಕಾರ್ಡ್ ಇರ್ತತೆ, ತಮ್ಮ ಸಿಸ್ಟಮ್ ಇರ್ತತೆ, ಯಾರು ಬಂದಾರ ಬಂದಿಲ್ಲ ತನಿಖೆ ನಡೆಸಿ. ನಾವು ತನಿಖೆ ಮಾಡಕ ನಮ್ದು ಎರಡನೇ ಮಾತಿಲ್ಲ, ಅಮಾನತು ಮಾಡಿ ತನಿಖೆ ಮಾಡಿ. ಅವಾಗ ಅವ್ರ ಅಪರಾಧಿ ಅಂದ್ರೆ ಕಾನೂನು ಸರ್ಕಾರ ಕೋರ್ಟ್ ಏನ್ ಶಿಕ್ಷೆ ಕೊಡ್ತೈತೆ ಕೊಡ್ಲಿ. ಅವ್ರು ಅಪರಾಧ ಇಲ್ಲ ಅಂತಂದಾಗ ಮತ್ತೆ ಡ್ಯೂಟಿ ಜಾಯ್ನ್ ಆಗ್ಲಿ. ನಮ್ದು ಇದ್ರಲ್ಲಿ ಎರಡನೇ ಮಾತಿಲ್ಲ.
ಅಟೆಂಡ್ ಆಗಿ ಡ್ಯೂಟಿಗೆ ಬಂದೇನಂತ ತೋರಿಸ್ಕೊಂಡು ಪೇಷಂಟ್ ಇರೋಂಥ ಸ್ಥಳಕ್ಕೆ ಹೋಗ್ಲಾರ್ದೆ ನಿಮ್ಮ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಅಟೆಂಡ್ ಆಗಿದ್ದಾನಪ್ಪ, ಅಲ್ಲಿ ಇದ್ದಾನಪ್ಪ, CC ಕ್ಯಾಮ್ರಾದಾಗ ಕಾಣ್ತದೆ ಅಷ್ಟೇ. ಹಂಗಿದ್ದಾಗ ಏನಾದ್ರೂ ಅಟೆಂಡ್ ಆಗಿದೆ ಅಂತಂತೇಳಿ ಇವ್ರಿಗೆ ವರದಿ ತೋರಿಸ್ತೀವಿ.
ಅಣ್ಣ, ಇವರು ಬರ್ಬೇಕಾದ್ರೆ ಗಿನ ಅವ್ರ ಆಫೀಸರ್ ಬರ್ತದಾರ ಅಂತಂದು ಅವತ್ತಿನ ದಿನ ಬೆಟ್ಟಿಗೆ ಎಲ್ಲ ಹಾಕಿ ಸ್ಕ್ರೀನ್ಗಳು ಹಾಕಿ ಮಾಸ್ಕ್ ಹಾಕ್ಯಂತಾರ.
ಒಟ್ಟು ಸರಿ. ಹಾ,
ಆಫೀಸರ್ ಬರ್ತಾದಾರ ಅಂದ್ರೆ, ಇಲ್ಲಾಂದ್ರೆ ಲಗ್ಲಕ್ ಆಗಿರ್ತೈತಿ ಪ್ರತಿ ಒಂದನ್ನು.
ಇಲ್ಲಿ ಏನಾಗಿದೆ ಅಂದ್ರೆ ಸರ್, ಅಲ್ಲೇ ಇವಾಗ ತನಿಖೆ.
ಆಗಿರ್ತದೆ ಒಂದು. ಎರಡನೇದು, ಈಗ ಮೊದಲಿದ್ದಂಗೆ ಬುಕ್ನಲ್ಲಿ ಸೈನ್ ಮಾಡೋದು ಅಟೆಂಡೆನ್ಸ್ ಇಲ್ಲ. ಈಗ ನಾನು ಇಲ್ಲಿಗೆ ಬಂದಿಲ್ಲ ಅಂದ್ರೂ ಕೂಡ as a government employee Karnataka attendance ಇದು ಅಂತ ಅಂದ್ಬಿಟ್ಟು ಒಂದು ಇದಿದೆ, ಒಂದು ಆ್ಯಪ್ ಇದೆ KMS ಅಂತ. ಅಲ್ಲಿ ನಾನು ರಿಜಿಸ್ಟರ್ ಮಾಡಿಬಿಟ್ಟೆ, ನಾನು ಇಲ್ಲಿ ಮೂವ್ ಆಗ್ತಾ ಇದ್ದೀನಿ ಅಂತಂದು ಹೇಳ್ಬಿಟ್ಟು ಬರಬೇಕು. ಸೊ ಈ ಸಿಸ್ಟಮ್ ಕೂಡ ಈಗ ಇದೆ. ಸೊ ಆ ಸಿಸ್ಟಮ್ನಲ್ಲಿ ಅವನು ಆ ಟೈಮಲ್ಲಿ ಅಲ್ಲಿ ಇದ್ದನಾ ಇಲ್ಲ ಅನ್ನೋದು ಕೂಡ ಮಾನಿಟರ್ ಆಗಿರ್ತದೆ, ಡಿಜಿಟಲ್ಲೇ ಇದಿರುತ್ತೆ, ನಿಮ್ಗೆ ಯಾರಾದರೂ ಚೆಕ್ ಮಾಡ್ಬೋದು. ಸೊ ಇದು ಆಪ್ಷನ್ ಇದೆ. ಇದಾದ್ಮೇಲೆನೂ ಇನ್ನೂ ಯಾರಾದರೂ ಇದರಲ್ಲಿ ತಾವಂದ್ರೆ ಈಗ ಡಿಸ್ಮಿಸ್ ಮಾಡೋದು ಅಥವಾ ಸಸ್ಪೆನ್ಷನ್ ಆರ್ಡ್ರು DHO ತೊಗೊಂಡು ಬರಬೇಕು ಅಂತ. ಇವರು ನಮ್ಮ ಸಂವಿಧಾನ ಅಥವಾ KSRTC KSR KR Karnataka ಸರ್ಕಾರದ ನಿಯಮಾವಳಿ ಪ್ರಕಾರ ಇವರು ಕ್ಲಾಸ್ 1 ಆಫೀಸರ್ ಆಗ್ತಾರೆ. ಸೊ ಈ ಕ್ಲಾಸ್ 1 ಆಫೀಸರ್ಗೆ ನಾವು ಸೇಮ್ ಕ್ಲಾಸ್.
ಆತ ಪ್ರೈವೇಟ್ ಆಸ್ಪತ್ರೆ ಮಾಡ್ಕೊಂಡು ನಡ್ಸ್ತಾ ಸರ್, ಕೋಟಿಗಟ್ಟಲೆ ದುಡ್ಡು ಕೊಟ್ಟಾನ. ಅವ್ರು 10 ಮಂದಿ ಎಲ್ಲ ತಿಂಗಳು ಒಂದ್ 20 ಮಂದಿ ಸತ್ರನ ಆತ ಕೊಡೋ ಕೆಪಾಸಿಟಿ ಐತೆ. ಆತನೇ ಕಟ್ಟಿಕೊಡ್ಲಿ. ತಹಸೀಲ್ದಾರ್ ಅವರು ಕೊಡೋದ್ ಬೇಕಾಗಿಲ್ಲ, ಸರ್ಕಾರ ಕೊಡೋದ್ ಬೇಕಾಗಿಲ್ಲ. ಸರ್ಕಾರನೂ ಅವ್ರ ದುಡ್ಡು ಏನ್ ಕೊಡಲ್ಲ, ನಮ್ ಜನರ ದುಡ್ಡನ್ನ ಕೊಡೋದು. ಅವ್ರ ದುಡ್ಡು ಕೊಡೋದ್ ಬೇಕಾಗಿಲ್ಲ. ಅವನು ಕೊಲ್ಯಾನ, ಅವನ ದುಡ್ಡಿನಲ್ಲೇ ನಮಗೆ 20 ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ದಾನ ಕೊಟ್ಟು ಕೊಡ್ಬೇಕು.
ಒಂದೇ ಎಲ್ಲಪ್ಪ ತಾರು ಕೊಡು, ಇಲ್ಲೊಂದು ಕೊಡು.
ಅವ್ರಿಗೆ.
ಸೊ ಇಂತ ಹಾಕ್ಸಳಪ್ಪ.